ಹಾಯ್ ಫ್ರೆಂಡ್ಸ್, KADABA ತಾಲೂಕು ಅಭಿವೃದ್ಧಿ ರೈತ ಕೃಷಿ ಹಾಗೂ ಕಾರ್ಮಿಕ ಹೋರಾಟ ಸಮಿತಿ ನಮ್ಮ KADABA ತಾಲೂಕಿನಲ್ಲಿರುವ ನಮ್ಮ ಆರೋಗ್ಯ ಕೇಂದ್ರ ಸಮುದಾಯ ಆಸ್ಪತ್ರೆ, ಇದರಲ್ಲಿ ಡಾಕ್ಟ್ರುಗಳ ಕೊರತೆ ಹಾಗೂ ಸ್ಟಾಫುಗಳ ಕೊರತೆ ನಮ್ಮ ಪಾಪದವರಿಗೆ ತುಂಬ ತೊಂದರೆ ಆಗ್ತಾ ಉಂಟು. ಹಾಗಾಗಿ ಇದೇ ಬರುವ ತಾರೀಕು ಇಪ್ಪತ್ತು ತಾರೀಕಿನಂದು ಪ್ರತಿಭಟನೆ ಕಾರ್ಯಕ್ರಮ ಉಂಟು. ಯಾಕಂದರೆ ನಮ್ಮ ತಾಲೂಕಿಗೆ ಒಳಪಟ್ಟ ನಲವತ್ತ್ನಾಲ್ಕು ಗ್ರಾಮಗಳುಂಟು. ಯಾರಿಗೂ ನಮ್ಮಂಥ ಪಾಪದವರಿಗೆ ಅಲ್ಲಿ ಬಂದರೆ ಯಾವುದೇ ಒಂದು ಟ್ರೀಟ್ಮೆಂಟ್ನ ವ್ಯವಸ್ಥೆ ಅಲ್ಲಿಲ್ಲ. ಒಂದು ಸರಿಗಟ್ಟಿನ ಡಾಕ್ಟ್ರ್ ಇಲ್ಲ, ಸರಿಕಟ್ಟಿನ ಡಾಕ್ಟ್ರ್ ಇಲ್ಲ. ಒಂದು ನಾಲ್ಕೈದು ನರ್ಸ್ ಇದ್ದರೆ ಈ ಡ್- ಪ್ರತಿನಿತ್ಯ ಇನ್ನೂರು ಮುನ್ನೂರು ಪೇಷಂಟ್ ಬರ್ತದೆ. ಯಾರಿಗೂ ಅವರಿಗೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಮ್ಮಂಥ ಪಾಪದವರು ಅದೇ ನಮ್ಮ KADABA ತಾಲೂಕು ಸರಕಾರಿ ಆಸ್ಪತ್ರೆಯೇ ನಮಗೆ ದೊಡ್ಡದಾಗಿರುವಂಥ KADABA ತಾಲೂಕಲ್ಲಿರುವಂಥ ಆಸ್ಪತ್ರೆ, ಅದರಲ್ಲಿಯೇ ನಮಗೆ ಡಾಕ್ಟ್ರುಗಳಿಲ್ಲ ಅಂತ ಹೇಳುವಾಗ ನಮ್ಮ ಸಮಸ್ಯೆಯನ್ನು ನಾವು ಯಾರಲ್ಲಿ ಹೇಳುವುದು? ಇದಕ್ಕಾಗಿ ಇಪ್ಪತ್ತು ತಾರೀಕಿನಂದು ನಮ್ಮ KADABAದಲ್ಲಿ ಪ್ರತಿಭಟನೆ ಉಂಟು. ಈ ಪ್ರತಿಭಟನೆಯನ್ನು ನಮ್ಮ ನೇತಾರ ಹಾಗೂ ನಮ್ಮ ಮಾರ್ಗದರ್ಶಿ ಆ, ಸೈಯದ್ ಮೀರಾ ಸಾಹೇಬ್ರವರ ನೇತೃತ್ವದಲ್ಲಿ ನಮ್ಮ ಪ್ರತಿಭಟನೆ ಉಂಟು. ಅದಕ್ಕೆ ಎಲ್ಲ ಸಾರ್ವಜನಿಕರು ಎಲ್ಲರೂ ಇದಕ್ಕೆ ಯಾರು ಬರುವುದಿಲ್ಲ ಅಂತ ಹೇಳ್ಬಾರ್ದು. ಯಾಕೆಂದರೆ ಇದು ನಮಗೆ ಅಗತ್ಯ ಇರುವಂಥದ್ದು. ನಮಗೆ ಒಂದು ಡಾಕ್ಟ್ರ್ ಒಂದು ಡಾಕ್ಟ್ರನ್ನ ಅಲ್ಲಿ ಬೇಕೇ. ಯಾಕಂದರೆ ಅಲ್ಲಿ ಆಸ್ಪತ್ರೆಯಲ್ಲಿ ರಾತ್ರಿ ಹೊತ್ತು ಹೋದರೂ ಸಹ ಅಲ್ಲಿ ಡಾಕ್ಟ್ರ್ ಇಲ್ಲ. ಒಂದು ಏನಾದರೂ ಎಮರ್ಜೆನ್ಸಿ ಹೋದರೂ ಏನಾದರೂ ಒಂದು ಎಕ್ಸ್ರೇ ತೆಗಿಲಿಕ್ಕೂ ಖಾಸಗಿ ಆಸ್ಪತ್ರೆಗೆ ಹೋಗಿ ಒಂದೂವರೆ ಎರಡು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಎಕ್ಸ್ರೇದೆಲ್ಲ ಮಾಡಬೇಕು. ಅಂಥ ಸಮಸ್ಯೆ ತುಂಬ ಉಂಟು. ಪ್ರತಿ ಪ್ರತಿದಿನ ಅಲ್ಲಿ ಸಮಸ್ಯೆ, ಗೊತ್ತಾಯ್ತಾ? ಪ್ರತಿಯೊಬ್ಬ ಪೇಷಂಟ್ ಅಲ್ಲಿಗೆ ಹೋದರೆ ಒಂದಾ ಪುತ್ತೂರಿಗೆ ಹೋಗಿ ಹೀಗೆ ಹೇಳುವುದಲ್ಲದೆ ಒಂದು ಆಂಬುಲೆನ್ಸ್ನ ಸರಿ ವ್ಯವಸ್ಥೆ ಅಲ್ಲಿಲ್ಲ. ಒಂದು ಕರೆಂಟು ಹೋದರೆ ಒಂದು ಜನ್ರೇಟಿಗೆ ಒಂದು ಡೀಸೆಲ್ ಹಾಕುವ ವ್ಯವಸ್ಥೆ ಸಹ ಅಲ್ಲಿಲ್ಲ, ಗೊತ್ತಾಯ್ತಾ? ಒಂದು ಡೀಸೆಲ್ ಹಾಕುವ ವ್ಯವಸ್ಥೆ ಸಹ ಇಲ್ಲ. ಇದು ನಮ್ಮ KADABA ನಮ್ಮ ಆಸ್ಪತ್ರೆಯ ಅವಸ್ಥೆ. ಮತ್ತು ಇದಕ್ಕೆ ಯಾವ ರಾಜಕೀಯದವರನ್ನು ದೂರಿಸುಕ ಇಲ್ಲ, ಅಂದರೆ ಯಾರೂ ಬರೋದಿಲ್ಲ ಇದಕ್ಕೆ. ಎಲ್ಲ ಪಾರ್ಟಿಯವರು ಒಂದೇ. ಓಟಿಗೆ ಆಗುವಾಗ ನಮ್ಮ ಹತ್ರ ಬಂದು ಆ, ಕೈ ಮುಗಿದು ಕಾಲು ಹಿಡಿದು ಎಲ್ಲ ಓಟು ಕೇಳ್ತಾರೆ. ನಮ್ಮ ಸಮಸ್ಯೆ ಬರುವಾಗ ಅವರಲ್ಲಿ ಹೇಳುವಾಗ ಅವರಲ್ಲಿ ಅವರಲ್ಲಿ ಭರವಸೆ ಮಾತ್ರ. ರಾಜಕೀಯ ಅಂದರೆ ರಾಜಕೀಯ ಅಂದರೆ ಅಂದರೆ ಒಂದು ಭರವಸೆ ಮಾತ್ರ. ಆ ಭರವಸೆ ನಮ್ಮಂಥ ಪಾಪದವರಿಗೆ ಈ ನಿಮಗೆ ಓಟ್ ಹಾಕಿ ಕಳಿಸಿದೇವಲ್ಲ, ನಮ್ಮಂಥ ಪಾ.